ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ರೇಲ್ ಸೈನ್ಯಕ್ಕೆ ರಬ್ಬನು ಕೊಟ್ಟ ಭಯಾನಕ ರೋಗವನ್ನು ನೋಡಿದ್ದೀರಾ? ಭಯಾನಕ ಶಿಕ್ಷೆಯನ್ನು ನೋಡಿದ್ದೀರಾ? ಒಂದು ವೇಳೆ ದೇಹವನ್ನು ಬಾಧಿಸುವ ರೋಗಗಳಿಗಿಂತ, ತೊಂದರೆಗಳಿಗಿಂತ ಜೀವನದ ಶಾಂತಿಯನ್ನು ಕೆಡಿಸುವ ಕಷ್ಟವನ್ನು ಉಂಟುಮಾಡುವ ಒಂದು ಅಲ್ಲಾಹು ಸುಬ್ಹಾನಹು ವ ತಾಲಾ ಅವರಿಗೆ ನಿರಂತರವಾಗಿ ಕೊಡುತ್ತಿದ್ದಾನೆ. ಇಸ್ರೇಲಿಯರ, ಅಂದರೆ ಅವರ ಸೈನಿಕರ ಮನಸ್ಸಿನ ಒಳಗೆ ಶಾಂತಿ ಕಳೆದುಕೊಳ್ಳುತ್ತಿದೆ. ಅವರ ನಿದ್ದೆ ಕಳೆದುಕೊಳ್ಳುತ್ತಿದೆ. ಅವರಿಗೆ ನಿದ್ದೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಒಬ್ಬ ಇಸ್ರೇಲ್ ಸೈನಿಕನು ತನ್ನ ಅನುಭವವನ್ನು ಹಂಚಿಕೊಳ್ಳುತ್ತಾನೆ. ಒಬ್ಬ ಪ್ಯಾಲೆಸ್ಟೈನಿಯನ್ನನ್ನು ಕೊಂದದ್ದರಲ್ಲಿ ನಾನು ಭಾಗಿಯಾದ ಕಾರಣ ನನ್ನ ಮನಸ್ಸಿಗೆ ಶಾಂತಿ ಸಿಗುತ್ತಿಲ್ಲ, ನನಗೆ ನಿದ್ದೆ ಸಿಗುತ್ತಿಲ್ಲ. ಜೀವನವೇ ಭೂತದಂತೆ ಆಗಿಬಿಡುತ್ತದೆ ಮನಸ್ಸಿಗೆ ಶಾಂತಿ ಇಲ್ಲದಿದ್ದರೆ. ನಿದ್ದೆಯ ಭಾಗ್ಯ ಸಿಗದಿದ್ದರೆ ಜೀವನದಲ್ಲಿ ಯಾವ ಸುಖವನ್ನು ಪಡೆಯಲು ಸಾಧ್ಯ? ಬಂದೂಕುಗಳು, ಕ್ಷಿಪಣಿಗಳು, ಫಿರಂಗಿಗಳು, ಆಧುನಿಕ ಸೌಲಭ್ಯಗಳು, ಯುದ್ಧ ವಿಮಾನಗಳು ಎಲ್ಲವೂ ಇದ್ದರೂ ನರಿಯಂತೆ ಬದುಕಲು ಶಪಿಸಲ್ಪಟ್ಟವರು ಅಥವಾ ಗ್ರಾಮಾಂತರದಲ್ಲಿ ನಾಯಿಮರಿಗಳನ್ನು ಸಣ್ಣ ಮಕ್ಕಳು ಕಲ್ಲೆಸೆಯುವಂತೆ ಪ್ಯಾಲೆಸ್ಟೈನ್ ಜನರು ಅವರನ್ನು ಕಲ್ಲೆಸೆದು ಓಡಿಸುತ್ತಿದ್ದಾರೆ. ಹೀಗೆ ಬದುಕಲು ಶಪಿಸಲ್ಪಟ್ಟ ಭೀರಿಗಳಾಗಿ ಅವರು ನಾಶವಾಗಿ ಹೋಗುತ್ತಿದ್ದಾರೆ. ಆದರೆ ಇನ್ನೊಂದೆಡೆ ಪ್ಯಾಲೆಸ್ಟೈನ್ ಜನರು, ಅವರ ಬಳಿ ಆಯುಧಗಳಿಲ್ಲ, ಆಧುನಿಕ ಸೌಲಭ್ಯಗಳಿಲ್ಲ, ಗುಂಡು ನಿರೋಧಕ ಬಟ್ಟೆಗಳೂ ಇಲ್ಲ. ಆದರೂ ಅವರು ಸಣ್ಣ ಸಣ್ಣ ಕಲ್ಲುಗಳಿಂದ ಈ ಸೈನ್ಯವನ್ನು, ಇಸ್ರೇಲ್ನ ಯಹೂದಿ ಸೈನ್ಯವನ್ನು ಎಸೆದು ಓಡಿಸುತ್ತಿದ್ದಾರೆ. ಅವರು ಕೊಲ್ಲಲ್ಪಡುವಾಗ, ಶಹೀದರಾಗುವಾಗ ಅವರು ನಗುಮೊಗದಿಂದ ಸಾಯುತ್ತಾರೆ. ಕಾರಣ ಅವರಿಗೆ ಗೊತ್ತಿದೆ, ಈ ಜೀವನ ಯಾವ ಕ್ಷಣದಲ್ಲಾದರೂ ಕೊನೆಗೊಳ್ಳಬಹುದು. ಈ ಜೀವನದಲ್ಲಿ ಶಹಾದತ್ ಸಿಗುವುದು, ರಕ್ತಸಾಕ್ಷಿತ್ವವನ್ನು ಪಡೆಯುವುದು ಅಲ್ಲಾಹುವಿನಿಂದ ದೊಡ್ಡ ಮನ್ನಣೆ, ಒಂದು ಉಡುಗೊರೆ, ಒಂದು ಸಮ್ಮಾನ. ಆದ್ದರಿಂದ ನಗುಮೊಗದಿಂದ ಈ ಲೋಕಕ್ಕೆ ಶಾಂತಿಯಿಂದ ವಿದಾಯ ಹೇಳುತ್ತಾರೆ. ತಿಳಿದುಕೊಳ್ಳಿ, ಅಲ್ಲಾಹುವಿನ ಸ್ಮರಣೆಯಿಂದ, ಜಿಕ್ರ್ನಿಂದ ಹೃದಯಗಳಿಗೆ ಶಾಂತಿ ಸಿಗುತ್ತದೆ. ಅಲ್ಲಾಹು ತಾಲಾ ಅವರಿಗೆ ಶುಹದಾಗಳ ದರ್ಜೆಯನ್ನು ನೀಡಲಿ, ಇಸ್ರೇಲ್ ಸೈನ್ಯವನ್ನು ಸೋಲಿಸಲಿ, ಪ್ಯಾಲೆಸ್ಟೈನ್ ಜನರಿಗೆ ಮುಕ್ತಿಯನ್ನು ನೀಡಲಿ, ಕುದ್ಸ್ನು ರಬ್ಬು ಸುಬ್ಹಾನುತಲ ವಿಮೋಚನೆ ಮಾಡಲಿ.